ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. ಕನ್ನಡ bigboss ಸೀಸನ್ 11 ಸ್ಪರ್ಧಿಗಳು ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಡಲು ಸಜ್ಜಾಗ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ಹೊಸ ಹೊಸ ಟ್ವಿಸ್ಟ್ ಪಡೆದುಕೊಂಡು ಮುನ್ನುಗ್ಗುತ್ತಿದೆ ಕನ್ನಡದ bigboss. 106ನೇ ದಿನಕ್ಕೆ ಕಾಲಿಟ್ಟಿರೋ bigboss ಮನೆಯಲ್ಲಿ ಒಟ್ಟು 9 ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. ಆದರೆ ಈ ವಾರದ bigboss ಮನೆಯಿಂದ ಆಚೆ ಹೋಗಲು 5 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. trivikram, mokshitha ಪೈ, bhavya gowda, chaitra Kundapura ಹಾಗೂ ಧನರಾಜ್ ಆಚಾರ್ ನಾಮಿನೇಷನ್ ಬಿಸಿಯಲ್ಲಿದ್ದಾರೆ. ಈ 5 ಮಂದಿಯಲ್ಲಿ ಈ ವಾರ ಒಬ್ಬರು ಎಲಿಮಿನೇಟ್ ಆಗಲಿದ್ದಾರೆ. ನಾಮಿನೇಷನ್ನಲ್ಲಿ ಸ್ಟ್ರಾಂಗ್ ಸ್ಪರ್ಧಿಗಳೇ ಇರೋದರಿಂದ ಈ ವಾರ ಔಟ್ ಆಗೋರು ಯಾರು ಎಂಬ ಕುತೂಹಲ ವೀಕ್ಷಕರಲ್ಲಿ ಮನೆ ಮಾಡಿದೆ ವೀಕ್ಷಕರೇ. ನಿನ್ನೆಯ ಎಪಿಸೋಡ್ನಲ್ಲಿ bhavya gowda ಸೇಫ್ ಆಗಿದ್ದಾರೆ. ಸದ್ಯ 4 ಸ್ಪರ್ಧಿಗಳು ನಾಮಿನೇಷನ್ ಹಾಟ್ ಸೀಟ್ನಲ್ಲಿದ್ದಾರೆ. 2 ವಾರದಲ್ಲಿ 4 ಸ್ಪರ್ಧಿಗಳು bigboss ಮನೆಯಿಂದ ಆಚೆ ಹೋಗಲಿದ್ದಾರೆ. ಆಗ 5 ಸ್ಪರ್ಧಿಗಳು bigboss ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಡಲಿದ್ದಾರೆ. ಆದರೆ chaitra ಕುಂದಾಪುರ ಸಾಕಷ್ಟು ಬಾರಿ ಬಾಟಮ್ 2ಗೆ ಬಂದಿದ್ರು. ಅಷ್ಟೇ ಅಲ್ದಿರ mokshitha ಕೂಡ ಬಾಟಮ್ 2ಗೆ ಬಂದಿದ್ರು. ಆದರೆ ಈ ವಾರ ಆಟವನ್ನು ನೋಡಿದ ವೀಕ್ಷಕರು ಯಾರಿಗೆ ಅತಿ ಹೆಚ್ಚು ವೋಟ್ಸ್ ಕೊಟ್ಟು ಸೇವ್ ಮಾಡಿದ್ದಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಯಾರಿಗೆ ಕಡಿಮೆ ವೋಟ್ ಹಾಕಿದ್ದಾರೆ ಅಂತ ಇಂದಿನ ಸಂಚಿಕೆಯಲ್ಲಿ ಗೊತ್ತಾಗುತ್ತೆ. ಕಡಿಮೆ ವೋಟ್ ಪಡೆದುಕೊಂಡವರು ಈ ವಾರ ಎಲಿಮಿನೇಷನ್ ಆಗಿ bigboss ಮನೆಯಿಂದ ಆಚೆಗೆ ಬರ್ತಾರೆ. ನಿಮ್ಮ ಅನಿಸಿಕೆ ಪ್ರಕಾರ ಮೋಕ್ಷಿತನ ಚೈತ್ರನ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.